ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ BB News Kannada. ಇವತ್ತು ನಾವು ಹೇಳೋಕ್ಕೆ ಹೊರಟಿರೋದು ಅಂತಿಂಥ ಕಥೆಯಲ್ಲ. ಇದು ಒಬ್ಬ ಸಾಮಾನ್ಯ ಯುವಕ ಕನಸನ್ನ ಹೊತ್ತು ಐಎಎಸ್ ಅಧಿಕಾರಿಯಾದ ಕತೆ. ಐಎಎಸ್ ಅನ್ನೋದು ಒಂದು ಸೇವೆಯ ಹೆಸರು, ಮನಸ್ಸಿನ ಶುದ್ಧತೆ. ಇದು ನೆಲಮಟ್ಟದ ಕೆಲಸದ ಮೌಲ್ಯವನ್ನು ಸರಳವಾಗಿ ಬದುಕುತ್ತಿದ್ದ ಆ ವ್ಯಕ್ತಿಯ ಹೆಸರೇ ಮಹಾಂತೇಶ ಬೀಳಗಿ. ಕರ್ನಾಟಕ ಕೇಡರ್ನ 2012ರ ಬ್ಯಾಚ್ನ ಐಎಎಸ್ ಅಧಿಕಾರಿ ಮಹಾಂತೇಶ್ ಬೀಳಗಿಯವರ ಪ್ರಜ್ಞೆಯ ಮತ್ತು ಅಂತಿಮ ವಿಸ್ಮಯ ಪಯಣದ ಕತೆ ಇದು.
ಬೆಟ್ಟದಂತ ಮನಸ್ಸು ಕರಗಿತೋ, ಕಲ್ಲಿನಂತ ದೇಹ ಕುಗ್ಗಿತೋ.
1974ರ ಮಾರ್ಚ್ 27ರಂದು ಜನಿಸಿದ ಬೀಳಗಿಯವರು ಆಡಳಿತ ಸೇವೆ ಎಂಬುದು ಕೇವಲ ಕುರ್ಚಿ ಅಥವಾ ಅಧಿಕಾರ ಅಲ್ಲ, ಅದು ಜನರ ಸಮಸ್ಯೆಗಳ ಭಾಷೆಯನ್ನು ಅರ್ಥ ಮಾಡಿಕೊಳ್ಳುವ ಕಲೆ ಅಂತ ನಂಬಿದ್ದ ವ್ಯಕ್ತಿ. ತಮ್ಮ ವಿವೇಕ, ಜವಾಬ್ದಾರಿ ಮತ್ತು ಗ್ರೌಂಡ್ ಲೆವೆಲ್ ಅಂಡರ್ಸ್ಟ್ಯಾಂಡಿಂಗ್ ಮೂಲಕ ಅವರು ಎಲ್ಲಿಯೇ ಹೋದರೂ people didn't see him as an IAS officer. Mahantesh ಬೀಳಗಿಯವರು ಜನರಿಗೆ ಒಂದು ಮಾದರಿ ಹಾಗೂ ಪರಿಹಾರವಾಗಿದ್ದರು. ಅವರು ಜಿಲ್ಲಾಧಿಕಾರಿಯಾಗಿದ್ದಾಗ ಸರ್ಕಾರಿ ಕಚೇರಿ ಅನ್ನುವುದು ಜನಕ್ಕೆ ಭಯ ಕಲ್ಪಿಸುವ ಸ್ಥಳ ಆಗಿರಲಿಲ್ಲ, ಅದೊಂದು ಜನರ ಹಕ್ಕಿನ ಕಚೇರಿ ಎಂಬ ಸುವಿಚಾರವನ್ನು ಆಡಳಿತದಾದ್ಯಂತ ಅವರು ತಂದು ಹಾಕಿದ್ರು. ಬರೀ ಕಾಗದದ ಕೆಲಸವಲ್ಲ, ಫೀಲ್ಡ್ ಇನ್ಸ್ಪೆಕ್ಷನ್ ಮಾಡೋದು ಅವರ ಶೈಲಿಯಾಗಿತ್ತು. ಸರ್ಕಾರಿ ಅಧಿಕಾರಿಯಾಗಿದ್ದರೂ ಜನರು ಅವರನ್ನ ಒಬ್ಬ ಆಫೀಸರ್ ಆಗಿ ಟ್ರೀಟ್ ಮಾಡದೆ ತಮ್ಮನಾಗೋ, ಅಣ್ಣನಾಗೋ, ಮಗನಾಗೋ ಗೌರವ ನೀಡುತ್ತಿದ್ದರು. ತದನಂತರ ಅವರು BESCOM ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ನಿಯುಕ್ತಿಯಾದಾಗ ವಿದ್ಯುತ್ ಪೂರೈಕೆ ಕೇವಲ ತಾಂತ್ರಿಕ ವಿಷಯ ಅಲ್ಲ, ಅದು ಜನ ದಿನದ ಬದುಕಿನ ಕ್ವಾಲಿಟಿ ಎಂದು ಅವರು ನೋಡುತ್ತಿದ್ದರು. ಒಂದು ಸರ್ಕಾರಿ ಸಂಸ್ಥೆಯನ್ನ ಸಾಫ್ಟ್ವೇರ್ ಮೈಂಡ್ಸೆಟ್ನಿಂದ ಡಿಜಿಟಲೀಕರಣ ಮಾಡಿದ್ರು. Bureaucrat by rule, reformer by choice ಅನ್ನೋದು ಅವರಿಗೆ ಸಿಕ್ಕ ಟ್ಯಾಗ್ಲೈನ್ ಆಗಿತ್ತು. ಇದಾದ ಬಳಿಕ ಕರ್ನಾಟಕ ರಾಜ್ಯದ ಮಿನರಲ್ಸ್ ಕಾರ್ಪೊರೇಷನ್ ಲಿಮಿಟೆಡ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಬಂದಾಗ ಕರಪ್ಷನ್ ಡಾಮಿನೆಂಟ್ ಎನಿಸಿಕೊಂಡಿದ್ದ ಆ ಇಲಾಖೆಗೆ ಮೈನಿಂಗ್ ಅಡ್ಮಿನಿಸ್ಟ್ರೇಷನ್ ಆಗಿ ಅವರು ಟ್ರಾನ್ಸ್ಪರೆನ್ಸಿ ಮತ್ತು ಅಕೌಂಟಬಿಲಿಟಿ ಅನ್ನೋ ಪದಗಳನ್ನು ಪರಿಚಯ ಮಾಡಿಸಿಕೊಟ್ರು. ಬೀಳಗಿಯವರದ್ದು ರಿಯಲ್ ಸ್ಟ್ರೆಂತ್ ಏನು ಗೊತ್ತಾ? ಅವರು ಜನರ ಜೊತೆ ಮಾತನಾಡುತ್ತಿದ್ದ ರೀತಿನೇ ಬೇರೆ.
ಜನರ ಪೊಸೆಷನ್ಗೆ ಎಂಪತಿ ಹೊಂದಿದ್ದ ರೇರ್ ಆಫೀಸರ್ ಬೀಳಗಿಯವರು. ಕೆಲಸ ಮಾಡ್ತಿದ್ದವರು ಮಹಾಂತೇಶ್ ಬೀಳಗಿಯವರನ್ನ ಹಿಂಬಾಲಿಸ್ತಿದ್ರು. ಟಿಪಿಕಲ್ ಫೈಲ್ ಪುಷರ್ ಆಗಿರದೆ this is not a system, this is a responsibility ಅಂತ ತಿಳಿದುಕೊಂಡವರಾಗಿದ್ದರು. ಆದರೆ ಜೀವನ ಎಷ್ಟು ಸುಂದರವಾಗಿದ್ದರೂ ಒಂದು ಕ್ಷಣ ಸಾಕಲ್ವೇ ಆ ದುರಂತ ಸಂಭವಿಸೋದಕ್ಕೆ. ನಿನ್ನೆ ಸಂಜೆ ಅಂದರೆ ನವೆಂಬರ್ 25, 2025ರ ಸಂಜೆ ಬೀಳಗಿಯವರು ಕುಟುಂಬದೊಂದಿಗೆ ವಿಜಯಪುರದಿಂದ ಕಲಬುರಗಿಗೆ ಪ್ರಯಾಣ ಬೆಳೆಸಿದ್ರು. ಮಾರ್ಗ ಮಧ್ಯದಲ್ಲಿ ಬರುವ ಜೇವರ್ಗಿ ತಾಲೂಕಿನ ನ್ಯಾಷನಲ್ ಹೈವೇಯೊಂದರ ಬಳಿ ಕಾರಿನ ಮುಂದೆ ಬಂದ ಸ್ಟ್ರೇ ಅನಿಮಲ್ ಒಂದನ್ನು ತಪ್ಪಿಸಲು ಪ್ರಯತ್ನಿಸಿದ ಚಾಲಕನಿಂದಾಗಿ ಅಷ್ಟರಲ್ಲೇ ಕಾರು ನಿಯಂತ್ರಣ ತಪ್ಪಿಸಿಕೊಂಡು ರಸ್ತೆ ಪಕ್ಕಕ್ಕೆ ಡಿಕ್ಕಿ ಹೊಡಿತು. ಓವರ್ಟರ್ನ್ ಆಗಿ ಬಿದ್ದೇ ಬಿಡ್ತು. ಕಾರಿನಲ್ಲಿ ಐಎಎಸ್ ಅಧಿಕಾರಿ ಮಹಾಂತೇಶ್ ಬೀಳಗಿಯವರ ಸಂಬಂಧಿಕರಾದ ಶಂಕರ್ ಬೀಳಗಿ ಮತ್ತು ಈರಣ್ಣ ಬೀಳಗಿ ಇದ್ದರು. ಈ ಮೂವರು ತೀವ್ರ ಗಾಯಗೊಂಡಿದ್ದರು. ಅದೃಷ್ಟ ಅವರನ್ನು ಉಳಿಸಲಿಲ್ಲ. ಸ್ಥಳದಲ್ಲಿಯೇ ಇಬ್ಬರು ನಿಧನರಾದರೆ ಬೀಳಗಿ ಬದುಕಿಗಾಗಿ ಹೋರಾಟ ನಡೆಸಿದ್ರು. ಆದರೆ ಆಸ್ಪತ್ರೆಗೆ ತಲುಪುವಷ್ಟರಲ್ಲಿ everything was clearly done, he was brought dead. ಈ ಸುದ್ದಿ ಪಟ್ಟಣದಿಂದ ಪಟ್ಟಣಕ್ಕೆ, ಆಡಳಿತದಿಂದ ರಾಜಕೀಯದವರೆಗೆ, ಜನ ಮನದವರೆಗೆ ಹಬ್ಬಿತು. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಕೂಡ ಜನಸೇವೆಗೆ ಭದ್ರತೆಯ ಚಿತ್ರವಾಗಿದ್ದವರು ಮಹಾಂತೇಶ್ ಬೀಳಗಿ ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಹೀಗೆ ಸಿಎಂ, ಡಿಸಿಎಂ ಸೇರಿ ಅನೇಕ ನಾಯಕರು ಅವರ ಅಗಲಿಕೆಗೆ ಸಂತಾಪ ಸೂಚಿಸಿದ್ದಾರೆ. ಅದೇನೇ ಆಗಲಿ, ಇಡೀ ವ್ಯವಸ್ಥೆಯೊಳಗೆ ಆ ಒಂದು ಖಾಲಿ ಜಾಗ ಉಳಿಯಿತು. A honest, a thinking and ethical officer gone too early. ಅವರ ಜೀವನ ಪಾಠ ಸ್ಪಷ್ಟವಾಗಿತ್ತು. ಐಎಎಸ್ ಆಗುವುದು ಅಚೀವ್ಮೆಂಟ್ ಮಾತ್ರವಲ್ಲ, ಐಎಎಸ್ ಆಗಿರುವುದು ಒಂದು ಹಾನೆಸ್ಟಿ, ಒಂದು ಲೆಗಸಿ ಅಂತ ತೋರಿಸಿದ್ದು ಮಹಾಂತೇಶ್ ಬೀಳಗಿ. ಅಧಿಕಾರ ನಿಮ್ಮ ಮುಂದೆ ಬಾಗಿಕೊಳ್ಳಬಹುದು, ಆದರೆ ನೈತಿಕತೆ ನಿಮ್ಮ ಕೈಯಲ್ಲಿರಬೇಕು. ಮಹಾಂತೇಶ್ ಬೀಳಗಿಯವರು ಅಧಿಕಾರದಲ್ಲಿ ಹೆಸರು ಮಾಡಲಿಲ್ಲ, ಅವರು ಮಾನವೀಯತೆಯಲ್ಲಿ ಹೆಸರಾದವರು. ಅವರು ಮಾಡಿದ ಕೆಲಸ, ಅವರು ಉಳಿಸಿದ ಮೌಲ್ಯಗಳು, ಅವರು ಬಿತ್ತಿದ ಧರ್ಮ, ಇವೆಲ್ಲವೂ ಬಾಳುವುದು ಅಡ್ಮಿನಿಸ್ಟ್ರೇಷನ್ನ ಜೀವಾಳವಾಗಿ. ಜೀವನ ಅನ್ಪ್ರಿಡಿಕ್ಟಬಲ್ ಅನ್ನೋದಕ್ಕೆ ಮತ್ತೊಂದು ಉದಾಹರಣೆ ಮಹಾಂತೇಶ್ ಬೀಳಗಿ ಆಗ್ಬಿಟ್ರು. ನಾವು ಎಷ್ಟೇ ದೊಡ್ಡ ಸ್ಥಾನದಲ್ಲಿದ್ದರೂ ವಿಧಿಯ ಆಟ ನಮ್ಮನ್ನು ಓವರ್ಟೇಕ್ ಮಾಡಿಬಿಡುತ್ತೆ. ಜೀವನ ಅನ್ನೋ ಬಂಡಿಯನ್ನು ಡ್ರೈವ್ ಮಾಡ್ತಿರೋದು ನಾವಲ್ಲ ಅನ್ನೋದಕ್ಕೆ ಮಹಾಂತೇಶ್ ಬೀಳಗಿಯವರ ನಿನ್ನೆಯ ಈ ದುರಂತವೇ ಸಾಕ್ಷಿಯಾಗಿದೆ. ಒಂದು ಕ್ಷಣದಲ್ಲಿ ಅಧಿಕಾರ, ಹೆಸರು, ಸಾಧನೆ ಮರೆಯಾಗಿ ಹೋಗ್ತವೆ. ಉಳಿಯೋದು ಮಾತ್ರ ನಾವು ಮಾಡಿದ ಕೆಲಸ, ನಮ್ಮ ನೈಜ ಪೂರ್ಣತೆ ಮತ್ತು ನಮ್ಮ ಹ್ಯುಮ್ಯಾನಿಟಿ. ಇದೇ ನಿಜವಾದ ಮಹಾಂತೇಶ್ ಬೀಳಗಿಯ ಕತೆ. ಅಧಿಕಾರದಿಂದ ಆರಂಭವಾಗಿ ಮಾನವೀಯತೆಯಲ್ಲಿ ಮುಗಿದ ಜೀವನ ಇದೊಂದು ಬಯೋಗ್ರಫಿ ಮಾತ್ರವಲ್ಲ, ಇದು ನಮ್ಮೆಲ್ಲರಿಗೂ ರಿಮೈಂಡರ್ ಆಗಿದೆ. ನೀವು ನೋಡ್ತಾ ಇದ್ದೀರಾ BB News Kannada, ಇದು ಕನ್ನಡಿಗರ ಧ್ವನಿ.